Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ಗೆ ಟ್ರೇಸಿಂಗ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಉದ್ದ 10 ಇಂಚು, ಅಗಲ 13.5 ಇಂಚು ನಾನು ತೊಗೊಂಡಿದ್ದೀನಿ. 36 ಸೈಜ್ಗೆ ಇದು ಧಾರಾಳವಾಗಿ ಆಗುತ್ತೆ. ನೀವು ಈ ರೀತಿ ಕಟ್ಟಿಂಗ್ ಮಾಡಿ ಎತ್ಕೊಂಡು ಬಿಟ್ರಂದರೆ ಟ್ರೇಸಿಂಗ್ ಮಾಡೋಕ್ಕೆ ಈಸಿಯಾಗಿರುತ್ತೆ. ಈ ರೀತಿ ಟ್ರೇಸ್ ಎಲ್ಲ ರೆಡಿ ಮಾಡಿಟ್ರಂದರೆ ಬ್ಲೌಸಲ್ಲಿ ಹಾಕಿ ನಾವು ಹಾಗೆ ಡ್ರಾ ಮಾಡ್ಕೋಬೋದು. ಮೆಷರ್ಮೆಂಟ್ ತೆಗೆದು ತೆಗೆದು ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ನೋಡಿ, ಈ ರೀತಿ ತೆಗೆದ್ಬಿಟ್ಟು ಮಾಡ್ಕೋಬೋದು. ನೋಡಿ, ನನಗೆ ಇದರಲ್ಲಿ ಬಾರ್ಡ್ರ್ ಇದೆ. ನಾನು ರನ್ನಿಂಗ್ ಬ್ಲೌಸಲ್ಲೇ ಮಾಡ್ತಾ ಇರೋದ್ರಿಂದ, ಬಾರ್ಡ್ರ್ ಇರೋದ್ರಿಂದ ನನಗೆ ಆ ಬಾರ್ಡ್ರಲ್ಲಿ ಡಿಸೈನ್ ಮಾಡಿದ್ರೂ ಚೆನ್ನಾಗಿ ಕಾಣಿಸೋಲ್ಲ, ಅದು ನನಗೆ ಇಷ್ಟ ಇಲ್ಲ ಅನ್ನೋದಕ್ಕೋಸ್ಕರ ಬಾರ್ಡ್ರಲ್ಲಿ ಏನು ಡಿಸೈನ್ ಮಾಡ್ತಾಯಿಲ್ಲ, ಈ ಶೋಲ್ಡ್ರಲ್ಲಿ ಮಾತ್ರ ಡಿಸೈನ್ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಫ್ರೆಂಚ್ ಕರ್ವ್ ತಗೊಂಡು ಈ ರೀತಿ ಡ್ರಾ ಮಾಡ್ಕೊಳ್ತಾ ಇದ್ದೀನಿ ನಾನು. Half circle means half moon ಟೈಪಲ್ಲಿ ಇರುತ್ತೆ ಇದು. ನೋಡಿ, ಈ ರೀತಿ ಡ್ರಾ ಮಾಡ್ಕೊಳ್ತೀನಿ. ಎರಡು ಸೈಡು ಡ್ರಾ ಮಾಡ್ಕೊಂಡ್ಮೇಲೆ ಈ ರೀತಿ ಇರುತ್ತೆ. ಈಗ ನಾನು ಒಂದು ಡಿಸೈನ್ ಮಾಡಿಟ್ಟಿದ್ದೀನಿ ಅಂತ ನಿಮಗೆ ಗೊತ್ತು ಆಲ್ರೆಡಿ. ಬ್ಯಾಕ್ ನೆಕ್ಗೆ ಟ್ರೇಸಿಂಗ್ ಪೇಪರ್ ನಾನು ಹಾಕಿರ್ತೀನಿ. ಇದು ಸ್ಲೀವ್ಗೆ ಇವತ್ತು ನಾನು ಹಾಕ್ತಾ ಇರೋದು. ನೋಡಿ, ಈ ರೀತಿ ಇರುತ್ತಲ್ವ, ಅದನ್ನು ಈ ಟ್ರೇಸಿಂಗ್ ಶೀಟ್ ಕೆಳಗಡೆ ಇಟ್ಟು ಈ ರೀತಿ ಡ್ರಾ ಮಾಡ್ಕೊಳ್ಬೇಕಾಗುತ್ತೆ. ಟ್ರೇಸಿಂಗ್ ಶೀಟ್ಸ್ ತುಂಬ ಹಾರ್ಡಾಗಿತ್ತು, ಅದಕ್ಕೋಸ್ಕರ ಡ್ರಾ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ನೋಡ್ತಾ ಇರ್ಬೋದು ನೀವೇ, ಪೆನ್ನು ಬಿಟ್ಟು ಬಿಟ್ಟು ಬರಿತಾ ಇದೆ. ಇದು ನನಗೆ ರಫಾಗಿ ಇದು ಮಾಡ್ತಾ ಇರೋದ್ರಿಂದ ಓಕೆ ನನಗೆ. ನೀವು ಯೂಸ್ ಮಾಡೋರು ಟ್ರೇಸಿಂಗ್ ಶೀಟ್ ಸಪ್ರೇಟಾಗಿ ಸಿಗುತ್ತೆ, ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಒಂದು ಫ್ಲವರ್ ಆಯಿತು. ಇವಾಗ ನೆಕ್ಸ್ಟ್ ಫ್ಲವರ್ ಡ್ರಾ ಮಾಡ್ಕೊಳ್ತೀನಿ. ಇದರಲ್ಲಿ ಒಂದು ಸೈಡ್ ಟೂ ಟೂ ಫ್ಲವರ್ಸ್ ಬರುತ್ತೆ, ಡಬಲ್ ಸೈಡು ಸೇರಿಸಿ 4 ಫ್ಲವರ್ ಬಂದು 4 ಫ್ಲವರ್ ಬರುತ್ತೆ. ಸೆಂಟ್ರಲ್ ಮಾತ್ರ ಸ್ವಲ್ಪ ಗ್ಯಾಪ್ ಇರುತ್ತೆ. ಈ ರೀತಿ ಡ್ರಾ ಮಾಡ್ಕೊಂಡ್ಬಿಡಿ. ನೋಡಿ, ಒಂದು ಸೈಡ್ ಆಯಿತು. ಈಗ ಒಳಗಡೆ ಇಟ್ಟಿರೋ ಟ್ರೇಸಿಂಗ್ ಪೇಪರ್ ಶೀಟ್ನ ತೆಗೆದು ಇದು ನೋಡಿ, ಈಗ ಆಪೋಸಿಟ್ ಸೈಡಲ್ಲಿ ಕಾಣಿಸ್ತಾ ಇದೆಯಲ್ವಾ, ಅದ್ರ ಮೇಲೇ ಇಟ್ಟು ನಾನು ಡ್ರಾ ಮಾಡ್ಕೊಳ್ತೀನಿ.
ನೀಟಾಗಿ ಡ್ರಾ ಮಾಡ್ಕೊಳ್ಳಿ. ಈ ರೀತಿ ಸ್ಲೀವ್ಸ್ ಶೇಪ್ ಕರೆಕ್ಟಾಗಿ ತೆಗೆದು ಇದು ಮಾಡ್ಕೊಳ್ಳ್ರಂದರೆ ನೀವು ಅಳತೆ ತೊಗೊಂಡು ತೊಗೊಂಡು ಡ್ರಾ ಮಾಡ್ಕೋಬೇಕು ಅನ್ನೋದಿರಲ್ಲ. ಈ ರೀತಿ ಕರೆಕ್ಟಾಗಿ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ಕಟ್ ಮಾಡ್ಕೊಳ್ಳಿ. ಇದು ನೋಡಿ, ಈಗ ಸೆಂಟ್ರಲ್ ಮಾತ್ರ ಗ್ಯಾಪ್ ಇದೆಯಲ್ಲ, ಅಲ್ಲಿ ಒಂದೇ ಒಂದು ಫ್ಲವರ್ ಮಾತ್ರ ಸೆಂಟ್ರಲ್ ಇಟ್ಟು ಡ್ರಾ ಮಾಡ್ಕೊಳ್ತೀನಿ. ಇದರಲ್ಲಿ ನಾನು ಹ್ಯಾಂಗಿಂಗ್ಸ್ ಹಾಕ್ಕೊಳೋಕೆ ಐಡಿಯಾ ಇದೆ. ಸೊ ಚೆನ್ನಾಗಿದ್ದರೆ ಕಂಟಿನ್ಯೂ ಮಾಡ್ತೀನಿ, ನೋಡ್ಬೋದು ನೀವು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಸಿಗುತ್ತೆ, ನೀವು ಫಸ್ಟಾಗಿ ನೋಡ್ಬೋದು. Okay friends, thank you for watching.